ಇನ್ನೂ ಯಾಕೆ ಬರ್ಲಿಲ್ಲ? ಎಷ್ಟೊತ್ತಾಯ್ತು? ನನ್ ಮಗಳು ಎಲ್ಲಿ ಹೋಗಿದ್ದಾಳೋ ಏನು?
ಕೆಲವರ ಹಣೆ ಬರಹ ಬರದನೆ ಆ ಬ್ರಹ್ಮ ನೆತ್ತರು ಅಂಟಿದ ಕೈಗಳಲ್ಲಿ ಗಗನದಿ ಅಡಗಿರುವ ನಗುವನ್ನು ಅಳಿಸಿರುವ ದೇವರು ಅನ್ನುವ ಹಸಿದ ಹುಲಿ ಸುಟ್ಟಿದ.
ಏನಾಯ್ತ್ರಿ? ಯಾಕೆ ಎತ್ಕೊಂಡ್ ಬಂದಿದ್ದೀರಾ? ಏನಾಯ್ತ್ರಿ ಆದ್ಯಾಗೆ? ಹೇಳ್ರಿ.
ಇನ್ನೆಲ್ಲಿ ಆಚಾರ ರಾಧಿಕಾ, ಇನ್ನೆಲ್ಲಿ ಬರ್ತಾಳೆ ನಮ್ಮ ಮಗಳು?
ಅಂದ್ರೆ ನಮ್ಮ ಮಗಳು ಏನಾಯ್ತ್ರಿ ಅವಳಿಗೆ? ಹೇಳ್ರಿ.
ಯಾರೋ ಪಾಪಿಗಳು
ಪಾಪಿಗಳು
ನಮ್ಮ ಮಗಳನ್ನ ಅತ್ಯಾಚಾರ ಮಾಡಿ. ಹೇಳೋದೇನಿದೆ ರಾಧಿಕಾ, ಹೇಳೋದೇನೇ ಇದೆ? ಯಾರೋ ಪಾಪಿಗಳು ನಮ್ಮ ಮುದ್ದು ಮಗಳ ಬಾಳನ್ನ ಸರ್ವನಾಶ ಮಾಡಿ ಏನು ಅರಿಯದ ಹಸುಗೂಸನ ಎತ್ತೈದು ಅವಳ ಬಾಳನ್ನ ಚೇತ್ರ.
ನಾವು ಹಗಲಿರುಳು ನಮ್ಮ ಮಗಳಿಗೋಸ್ಕರ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿದ್ರು. ಆ ದೇವರು ಇದೇ ಏನ್ರಿ ಬಹುಮಾನ ಕೊಟ್ಟಿದ್ದು? ಅಯ್ಯೋ ಕಂದ, ಏಳು ಮಗಳೇ, ಏಳು ಆದ್ಯ. ಅಯ್ಯೋ ನನ್ ಕಂದ, ಯಾಕ್ರಿ ಆ ದೇವ್ರು ಯಾಕ್ರಿ ಇಷ್ಟ ಅನ್ಯಾಯ ಮಾಡ್ಬಿಟ್ಟ? ನಾವೇನ್ ತಪ್ಪು ಮಾಡಿದ್ವಿ? ಏನ್ ತಪ್ಪು ಮಾಡಿದ್ವಿ?
ನಾವು ಪೂಜಿಸೋದು ದೇವರಲ್ಲ ಕಡೆ, ದೇವರನ್ನಲ್ಲ, ಶಿಲೆಯಾಗಿ ಕುಳಿತಿರೋ ಕಲ್ಲು ಬಂಡೆಯನ್ನಲ್ಲ. ಮದುವೆಯಾಗಿ 5 ವರ್ಷದ ಮೇಲೆ ನಮ್ಗಾದ ಮಗುವನ್ನ ಅವಳೇ ನೀಡಿದ ಕಾಣಿಕೆ ಅಂತ ತಿಳಿದು ಮುದ್ದಿಸಿ ಬೆಳೆದಿದ್ದಕ್ಕೆ ಯಾರೋ ಪಾಪಿಗಳು ಈ ರೀತಿ ಮಾಡ್ಬಿಟ್ರಲ್ಲೇ. ರಾಧಿಕಾ, ಹುಟ್ಬಾರ್ದು ರಾಧಿಕಾ. ಇಂಥ ಪಾಪಿ ಸಮಾಜದಲ್ಲಿ ಮನುಷ್ಯರಾಗಿ ಈ ಜನ್ಮಿಗೆ ಹುಟ್ಟಬಾರ್ದು ಕಣೆ. ನಮ್ಗೊಂದು ಮಗುವಾಯ್ತು. ಆ ಮಗುವನ್ನ ಡಾಕ್ಟರ್ ಆಗಿ ಮಾಡ್ಬೇಕಂತ ಆಯ್ತಾ? ನಮ್ಮ ಕನಸಿನ ಕೋಟೆಯನ್ನ ಕ್ಷಣಾರ್ಧದಲ್ಲಿ ಸುಟ್ಟು ಭಸ್ಮ ಮಾಡ್ಬಿಟ್ರೆ.
ಇಲ್ಲ ರೀ, ಇಲ್ಲ. ದೇವ್ರನ್ನೋ ಈ ಭೂಮಿ ಮೇಲೆ ಇಲ್ಲ ರೀ. ನಮ್ಮಂತ ಬಡವರ ಪಾಲಿಗೆ ಆ ದೇವ್ರಿಲ್ಲ. ಇಲ್ಲ, ಈಗ್ಲೇ ಆ ದೇವ್ರನ್ನ ಕಿತ್ತು ಬಿಸಾಕ್ತೀನಿ. ನನ್ನ ಮಗಳಿಲ್ಲ ಅಂದ್ರೆ ಆ ದೇವ್ರನ್ನ ನಾನು ಪೂಜಿಸಿಲ್ಲ, ನಾನು ಪೂಜಿಸಲ್ಲ.
Mister Arun, you are under arrest.
ಏನು, ನನ್ನನ್ನು ಅರೆಸ್ಟ್ ಮಾಡ್ತಿದ್ದೀರಾ? ಯಾತಕ್ಕಾಗಿ ಸರ್? ಯಾವ ಕಾರಣಕ್ಕಾಗಿ? ಯಾರೋ ಪಾಪಿಗಳು ನಮ್ಮ ಮುದ್ದು ಮಗಳ ಅತ್ಯಾಚಾರ ಮಾಡಿ ಈ ಎಲ್ಲ ಕಾಡಲ್ಲಿ ಬಿದ್ದವಳನ್ನ ಎತ್ಕೊಂಡು ಬಂದು ಅವಳ ಶವ ಸಂಸ್ಕಾರ ಹೇಗ್ ಮಾಡ್ದೆ ಅಂತ ವಿಚಾರ ಮಾಡ್ತಾ ಇರ್ಬೇಕಾದ್ರೆ, ನೀವು ನೋಡಿದ್ರೆ ಸೂಕು ತಗನ ಮನೆಗೆ ಬಂದು ನನ್ನನ್ನೇ ಅರೆಸ್ಟ್ ಮಾಡಲು ಬಂದಿದ್ರಲ್ಲ, ಯಾತಕ್ಕಾಗಿ ಸರ್? ಅಂತ ತಪ್ಪಾದ್ರು ನಾನೇನ್ ಮಾಡಿದ್ದೀನಿ?
ನೋಡಿ ಅರುಣ್, ನಿಮ್ಮ ಮನೆಯಲ್ಲಿ ನಡೆದಿರುವ ನಿಮ್ಮ ಮಗಳ ಸಾವಿಗೆ ನೀವೇ ಕಾರಣ ಅಂತ ನಮ್ಮ ಸ್ಟೇಷನ್ಗೆ ಯಾರೋ ಕಾಲ್ ಮಾಡಿ ತಿಳಿಸಿದ್ದಾರೆ.
ಇಲ್ಲ ಸರ್, ಇಲ್ಲ. ನನ್ನ ಮಗಳ ಸಾವಿಗೆ ನಾ ಕಾರಣ ಇಲ್ಲ ಸರ್, ಇಲ್ಲ ಸರ್. ಇದೆಲ್ಲ ಸುಳ್ಳು ಸರ್, ಶುದ್ಧ ಸುಳ್ಳು.
ಪೊಲೀಸರೇ, ಇಂಥ ಪರಿಸ್ಥಿತಿಯಲ್ಲಿ ನಾವು ಕಷ್ಟ ಪಡ್ಬೇಕಾದ್ರೆ ನೀವು ನಮ್ಮ ಮಗಳ ಸಾವಿಗೆ ನನ್ನ ಗಂಡ ಕಾರಣ ಅಂತ ಹೇಳ್ತಾ ಇದ್ರಲ್ಲ, ನೀವೊಬ್ರು ಮನುಷ್ಯರೇನ್ರಿ, ಮನುಷ್ಯರ?
ನೋಡಿ ಮಿಸ್, ಇದಕ್ಕೆಲ್ಲ ಕಾರಣ ಏನು ಎಂತ ಎಂಬುದು ನಮ್ಗೆಲ್ಲವೂ ಗೊತ್ತಿದೆ ನೋಡಿ. ಆದ್ರೂ ನಿಮ್ಮ ಮನೆಯಲ್ಲಿ ನಡೆದಿರುವುದು ನಿಮ್ಮ ಮಗಳ ಅತ್ಯಾಚಾರ ಅಲ್ವಾ? ಅದಕ್ಕೆ ನಮಗ್ ಬಂದ ಇನ್ಫಾರ್ಮೇಶನ್ ಪ್ರಕಾರ ಎನ್ಕ್ವೈರಿ ಮಾಡ್ಬೇಕಾಗುವುದು ನಮ್ಮ ಧರ್ಮ. ಅದರಲ್ಲಿ ಸತ್ಯವೇ ಇರಲಿ ಅಸತ್ಯವೇ ಇರಲಿ, ತಿಳಿಯೋದು ಕೋರ್ಟ್ನಲ್ಲಿ.
ನನ್ನ ಮಾತು ನಂಬಿ ಸರ್, ದಯವಿಟ್ಟು. ನೋವಿನಲ್ಲಿರೋ ನಮ್ಗೆ ಮತ್ತಷ್ಟು ನೋವನ್ನ ಕೊಟ್ಟು ಕಬ್ಬಿಣವನ್ನ ಕಾಯಿಸಿ ಬರಳಿದಂತೆ ಹೇಳಿಬೇಡಿ ಸರ್, ಹೇಳಿಬೇಡಿ.
ನಮ್ಮ ಮುದ್ದಾದ ಮಗುವಿನ ಅತ್ಯಾಚಾರವೆಸಗಿದ ಆ ದುಷ್ಟರ ಮಟ್ಟ ಹಾಕುವ ದಿಟ್ಟ ವೀರನಂತೆ ನಿಂತು ಅವರ ಸಂಹಾರ ಮಾಡಿ ನಾನೇ ನಾನೇ ನಿಮ್ಮ ಮುಂದೆ ಅಪರಾಧಿಯಾಗಿ ನಿಲ್ತೀನಿ ಸರ್. ಆದ್ರೆ ನಿರಪರಾಧಿಯಾದ ನನ್ನನ್ನ ಈಗ ನೀವು ಅರೆಸ್ಟ್ ಮಾಡಿ ಕರ್ಕೊಂಡೋದ್ರೆ ಮುಂದೆ ನಮ್ಮ ಮಗಳಿಗಾದ ಗತಿನೇ ಅದೆಷ್ಟೋ ಬಡ ಮಕ್ಕಳಿಗಾಗ್ಬೋದು ಸರ್. ದಯವಿಟ್ಟು ದಯವಿಟ್ಟು ಈ ಬಡ ಮಾತು ನಂಬಿ ಸರ್.
ನೋಡಿ ಅರುಣ್, ಇಲ್ಲಿ ನಮ್ ತಪ್ಪು ನಿಮ್ ತಪ್ಪು ಅನ್ನುವುದಕ್ಕಿಂತ ನಮಗೆ ಬಂದ ವರದಿಯ ಬಗ್ಗೆ ತಿಳಿಯುವುದು ನಮಗೆ ಅನಿವಾರ್ಯ. ನೋಡಿ, ನಮ್ಮ ಕಾಲಿಗೆ ಬಿದ್ದು ಬೇಡುವುದಾಗಲಿ, ನಮ್ಮ ಮುಂದೆ ಹತ್ತು ತೋರಿಸುವುದಾಗಲಿ ಅದು ತಪ್ಪು. ನೋಡಿ, ಇಲ್ಲಿ ತನಕ ನಾನು ತಾಳ್ಮೆಯಿಂದ ಕೇಳ್ಕೊಂಡಿದ್ದೇನೆ. ಏನು ಮುಂದೆ ನಾನು ಮಾತಾಡಲ್ಲ. ನನ್ನ ಲಾಠಿಯಿಂದ ನಿಮ್ಗೆ ಬುದ್ಧಿ ಕಲಿಸ್ಬೇಕಾಗುವುದು ಎಚ್ಚರ.
ಗೊತ್ತು ಸರ್, ನನಗೆ ನಿಮ್ಮಂತ ಅಧಿಕಾರಿಗಳ ಬಗ್ಗೆ ಎಲ್ಲ ಗೊತ್ತು. ಇಲ್ಲಿ ಹಣ ಇದ್ರೆ ಮಾತ್ರ ಜನರ ಸೇವೆ, ಇಲ್ಲ ಅಂದ್ರೆ ಅವರ ಮರಣ ಮೃದಂಗ ಬಾರಿಸುವ ಕೆಟ್ಟ ಅಧಿಕಾರಿಗಳು ನೀವೇ ಅಂತ ನನಗೆ ಚೆನ್ನಾಗ್ ಗೊತ್ತು.
ಏ ಏ ಲುಚ್ಚ ನನ್ನ ಮಗನೇ, ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರೆ ನಿನ್ನನ್ನು ನಿಂತಲ್ಲೇ ಜೀವಂತ ಸಮಾಧಿ ಮಾಡ್ಬಿಡ್ತೇನೆ, ಎಚ್ಚರ.
ಕೋಪ ಬಂತು ಅಲ್ವಾ ಸರ್? ಕೋಪ ಬಂತು ಅಲ್ವಾ? ತಪ್ಪು ಮಾಡ್ದವ್ರನ್ನ ಹುಡ್ಕೋದನ್ನ ಬಿಟ್ಟು ತಪ್ಪೆ ಮಾಡ್ದಿರೋ ನನ್ ಮೇಲೆ ಮಗಳ ಅತ್ಯಾಚಾರ ಮಾಡ್ದವನು ನೀನೇ ಆದ್ರೆ ನನಗಿನ್ನೆಷ್ಟು ಕೋಪ ಬಂದಿರ್ಬೇಡ. ನೀವೇ ಹೇಳಿ ಸರ್, ನೀವೇ ಹೇಳಿ. ಯಾವ ಅಪ್ಪನೇ ಆಗ್ಲಿ ನನ್ನ ಮಗಳನ್ನ ಕಾಮ ದೃಷ್ಟಿಯಲ್ಲಿ ನೋಡೋದಿಲ್ಲ ಸರ್, ಯಾವತ್ತೂ ನೋಡೋದಿಲ್ಲ.
ರೀ, ಯಾಕ್ರಿ ಯಾಕ್ರಿ ನಮ್ಮಂತ ಬಡವರಿಗೆ ಇಂಥ ಶಿಕ್ಷೆ? ನಾವು ಏನ್ ತಪ್ಪು ಮಾಡಿದ್ವಿ ರೀ? ನಮ್ಮ ಮಗಳಿಗೆ ಇಂಥ ಕೆಟ್ಟ ಶಿಕ್ಷೆ ಕೊಟ್ಬಿಟ್ಟ ದೇವ್ರು. ನಮ್ಮ ಮಗಳಿಗೆ ಅನ್ಯಾಯ ಆದದ್ದನ್ನ ಕಂಡು ನಾವು ಹೋರಾಟ ಮಾಡ್ಬೇಕಂದ್ರೆ ನಿಮ್ಮದೇ ತಪ್ಪು ಅಂತ ಈ ಪೊಲೀಸ್ ಹೇಳ್ತಾ ಇದಾರಲ್ರಿ. ಇಲ್ಲ ಇಲ್ಲ ರೀ, ಈ ಜಗತ್ತಲ್ಲಿ ಮನುಷ್ಯರೇ ಇಲ್ಲ. 9 ತಿಂಗಳು ಹೊತ್ತು ಹೆತ್ತು ನನ್ನ ಮಗಳು ಬರ್ತಾಳೆ ಅಂತ ಎಷ್ಟು ಖುಷಿಯಿಂದ ನನ್ನ ಮಗಳನ್ನ ಬರಮಾಡ್ಕೊಂಡ್ವಿ. ನನ್ನ ಮಗಳು ಹುಟ್ಟಿದಾಗ ನಮ್ಮ ಮನೆಗೆ ಲಕ್ಷ್ಮಿ ಬಂದ್ಲು, ಲಕ್ಷ್ಮಿ ಬಂದಂತ ನೀವು ಕುಣಿದಾಡಿದ್ರಲ್ವೇನ್ರಿ? ನನ್ನ ಮಗಳಿಗೋಸ್ಕರ ಹಗಲು ಇರುಳು ಕಷ್ಟಪಟ್ಟು ಅವಳು ಓದ್ಬೇಕು, ಅವಳು ದೊಡ್ಡ ಡಾಕ್ಟರ್ ನಾನು ಮಾಡ್ಬೇಕು, ದೊಡ್ಡ ನೌಕರಿ ಆಗಿ ಹೋಗಿ ನಮ್ಮನ್ನ ಸಾಕ್ಬೇಕಂತ ಹಗಲು ಇರುಳು ನೋಡ್ಕೊಂಡ್ ಬರ್ರಿ. ಈಗ ಆ ಕಂದನನ್ನೇ ಕಳ್ಕೊಂಡು ನಾನು ಹೇಗೆ ಬದುಕ್ಲಿ? ನಾನು ಹೇಗೆ ಬದುಕ್ಲಿ? ಅವಳೇ ನಮ್ಮ ಜಗತ್ತು ರೀ, ನಮ್ಮ ಮಗಳೇ ನಮ್ಮ ಜಗತ್ತು. ಅವಳನ್ನು ಬಿಟ್ಟು ನಾನು ಬದುಕಲ್ಲ ರೀ. ಯಾಕೋ ಎದೆ ನೋವ್ತಾ ಇದೆ ರೀ.
ಏನಾಯ್ತು ರಾಧಿಕಾ?
ನನ್ ಮಗಳ ಬಿಟ್ಟು ನಾನ್ ಬದುಕಲ್ಲ ರೀ.
ಏ ರಾಧಿಕಾ, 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 ರಾಧಿಕಾ,
ಒಪ್ಪಿಗೆ ಕೇಳಿದೆಯ, ಒಪ್ಪಿಗೆ ಕೇಳಿದೆಯ.
ಏ ರಾಧಿಕಾ, ನೀನು ನೀನು ನನ್ ಬಿಟ್ಟು ಹೊರಟೋದೇನೆ? ನನ್ನನ್ನ ನನ್ನನ್ನ ಅನಾಥ ಮಾಡ್ಬಿಟ್ಟು ಹೊರಟೋದೇನೆ? ಅಯ್ಯೋ ವಿಧಿ, ಯಾಕಪ್ಪ ಯಾಕಪ್ಪ ನನ್ನ ಬಾಳಲ್ಲಿ ಇಂಥ ಘೋರವಾದ ಶಾಪವನ್ನ ನೀಡ್ತಾ ಇದ್ಯಾ? ಅಂತ ತಪ್ಪಾದ್ರೂ ನಾನೇನ್ ಮಾಡಿದ್ದೀನಿ? ಏನಪ್ಪ ಮಾಡಿದೆ? ರಾಧಿಕಾ, ಒಂದ್ ಕಡೆ ಮಗಳು ಹೋದ್ಲು, ಇನ್ನೊಂದ್ ಕಡೆ ನೀನು ನೀನು ನನ್ನನ್ನು ಬಿಟ್ಟೋದೆ ಅಂದ್ಮೇಲೆ ನಾನು ಒಬ್ನೇ ಇದ್ದೇನ್ ಮಾಡ್ಲಿ ರಾಧಿಕಾ, ಏನೇ ಮಾಡ್ಲಿ? ಅದ್ಯಾ, ಏ ಅದ್ಯಾ, ಯಾಕಮ್ಮ ಯಾಕಮ್ಮ ನನ್ನ ಬಿಟ್ಟು ಹೋಗ್ಬಿಟ್ರಿ? ನನ್ನನ್ನು ಅನಾಥ ಮಾಡ್ಬಿಟ್ಟು ಯಾಕಮ್ಮ ಬಿಟ್ಟು? ನಿಮ್ ಮುಂದೆ ಇಷ್ಟೆಲ್ಲ ನಡೆದಿರೋದನ್ನ ನಿಮ್ಮ ಕಣ್ಣಾರೆ ಕಂಡ್ರು. ಈಗ ಯಾರಾದ್ರೂ ನಿಮ್ಗೆ ಕಾಲ್ ಮಾಡಿ ಅರುಣೆ ಅರುಣೆ ತನ್ನ ಹೆಂಡತಿಯ ಕೊತ್ತೈತಿಗೆ ಕೊಲೆ ಮಾಡಿದನಂದ್ರೆ ನೀವು ನಂಬಲೇಬೇಕಲ್ವಾ ಸರ್? ನೀವು ನಂಬಲೇಬೇಕಲ್ವಾ?
ಏಯ್!
ಎಲ್ಲಿವರೆಗೂ ಅತ್ಯಾಚಾರಿಗಳು ಎದ್ದು ಲಂಚದ ಹಣಕ್ಕೆ ಆಸೆ ಬಿದ್ದು ಅವರನ್ನ ರಕ್ಷಣೆ ಮಾಡೋದಕ್ಕೆ ನಿಮ್ಮಂತ ಭ್ರಷ್ಟಾಧಿಕಾರಿಗಳಿರ್ತಾರೋ ಅಲ್ಲಿವರೆಗೂ ನಮ್ಮಂತ ಹೆಣ್ಣೊತ್ತವರಿಗೆ ಈ ಕಷ್ಟ ತಪ್ಪಿದಲ್ಲ ಸರ್, ತಪ್ಪಿದಲ್ಲ.
ಏಯ್! ಬಡ್ಡಿ ಮಗನೇ, ಪಾಪ ಅಂತ ಸುಮ್ಮನಿದ್ರೆ ನನ್ನನ್ನೇ ನನ್ನನ್ನೇ ದಬಾಯಿಸ್ತಾ ಇದೀಯಾ ನೋಡು. ಹೆತ್ತ ಮಗಳನ್ನೇ ಅತ್ಯಾಚಾರ ಮಾಡಿ ಸಾಯಿಸಿ ಈಗ ಮೊಸಳೆ ಕಣ್ಣೀರು ಹಾಕಿ ನನ್ ಮುಂದೆ ಮುಂದೆನೂ ನಾಟಕ ಆಡ್ತಾ ಇದೀಯ ನೋಡು. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಈ ಅತ್ಯಾಚಾರ ಮಾಡಿದ್ದು ನೀನಂತ ಒಪ್ಕೋ, ಇಲ್ಲ ಅಂದ್ರೆ
ಇಲ್ಲ ಇಲ್ಲ, ಹೊಡೀರಿ ಸರ್, ಎಷ್ಟು ಬೇಕಾದ್ರೂ ಹೊಡೀರಿ. ನೀವು ಎಷ್ಟೇ ಹೊಡೆದ್ರು ಬಡಿದ್ರು ನಾನ್ ಮಾತ್ರ ಮಾಡ್ದಿರೋ ಈ ತಪ್ಪನ್ನ ಒಪ್ಪಲ್ಲ ಸರ್, ಖಂಡಿತ ಒಪ್ಪಲ್ಲ. ರಾಧಿಕಾ, ನಿಮ್ಮಿಬ್ಬರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನನ್ನ ಮಗಳ ಸಾವಿಗೆ ಕಾರಣರಾದವರು ಯಾರೇ ಆಗಿರ್ಲಿ, ನಮ್ಮ ರಾಜ್ಯದ ರಾಜಕಾರಣಿ ಆಗಿರ್ಲಿ, ಇಲ್ಲ ಇಂಥ ಭ್ರಷ್ಟ ಅಧಿಕಾರಿಗಳಾಗಿರ್ಲಿ, ನಾನ್ ಮಾತ್ರ ಅವರನ್ನು ಹುಡುಕಿ ಅವರಿಗೆ ತಕ್ಕ ಶಿಕ್ಷಣ ನೀಡೇ ನೀಡ್ತೀನಿ. ಇಲ್ಲಾಂದ್ರೆ ನಾನ್ ನಿನ್ನ ಗಂಡ ಅರುಣನೇ ಅಲ್ಲ ಕಣೆ. ಈ ಭೂಮಿ ತಾಯಿ ಮೇಲೆ ಶಪಥ ಮಾಡಿ ಹೇಳ್ತಾ ಇದ್ದೀನಿ, ನನ್ನ ತಪ್ಪಿಲ್ದೆ ನನಗೆ ಇಷ್ಟೆಲ್ಲ ಅನ್ಯಾಯ ಮಾಡಿದ ತಪ್ಪಿತಸ್ಥರು ಎಲ್ಲೇ ಅಡಗಿದ್ರು ಅವರನ್ನ ಹುಡುಕೋದೆ ಬಿಡೋದಿಲ್ಲ ಸರ್, ಹುಡುಕೋದೆ ಬಿಡೋದಿಲ್ಲ.
ಹುಡುಕ್ತೀಯ? ಹುಡುಕೋಕೆ ನೀನು ಜೈಲಿನಿಂದ ಹೊರಗೆ ಬಂದ್ರೆ ತಾನೆ. ನಿನ್ನನ್ನ ಜೀವನ ಪರ್ಯಂತ ಜೈಲಿನಲ್ಲಿ ಕೊಯ್ಯೋಗ ಮಾಡಲಿಲ್ಲ ಅಂದ್ರೆ ನಾನು ಇನ್ಸ್ಪೆಕ್ಟರ್ ರುದ್ರ ರುದ್ರ ತೇಜನೇ ಅಲ್ಲ. ಏಸೆ ಹೇಳ್ಕೊಂಡ್ ಬನ್ನಿ ಅವನನ್ನ. ಮುನ್ಸಿಪಾಲಿಟಿಗೆ ಕೇಳಿ.
ಇಲ್ಲ ಸರ್, ಇಲ್ಲ, ಇವರನ್ನ ಅನಾಥ ಶವ ಅಂತ ಮಾತ್ರ ಹೇಳ್ಬೇಡಿ ಸರ್. ನಿಮ್ ಕಾಲಿಗೆ ಕೇಳ್ಕೊತೀವಿ ಸರ್, ನಿಮ್ ಕಾಲ್
ಏ ಬಡ್ಡಿ ಮಗನೇ,
ಸರ್. ನೀವು ಹೇಳ್ದಾಗ ಕೇಳ್ತೀನಿ ಸರ್, ನೀವೇನ್ ಹೇಳ್ತೀರೋ ನಾ ಕೇಳ್ತೀನಿ. ಕೊನೆ ಪಕ್ಷ ಇವ್ರ ಅಂತ್ಯ ಸಂಸ್ಕಾರ ಮಾಡಕಂದ್ರೆ ಒಂದು ಅವಕಾಶ ಮಾಡ್ಕೊಡಿ ಸರ್, ಸರ್ ಒಂದು ಅವಕಾಶ ಮಾಡ್ಕೊಡಿ ಸರ್. ನಿಮ್ ಕಾಲಿಗೆ ಬೇಡ್ಕೊಳ್ತೀನಿ ಸರ್,
ಏಯ್!
ಕಾಲಿಗೆ ಬೇಡ್ಕೊಳ್ತೀನಿ.
ಮಗನೇ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಕೈ ಕಾಲು ಹಿಡಿತಾಯ. ಏಸೆ ಇವನನ್ನ ಹೇಳ್ಕೊಂಡು ಬನ್ನಿ.
ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಎಲ್ಲಿದೆಯೋ ನ್ಯಾಯ? ಬಡವರ ಪಾಲಿಗೆ ನ್ಯಾಯ.